ವೇದಾವತಿ ನದಿಯ ಕಾಮಗಾರಿ ಶೀಘ್ರವಾಗಿ ಮುಗಿಸಿದರೆ ರೈತರಿಗೆ ಅನುಕೂಲವಾಗ್ತದೆ. ಹೌದು, ಸಿರುಗುಪ್ಪ ತಾಲೂಕಿನ ಮುದೇನೂರು ಗ್ರಾಮದ ಹತ್ತಿರ ವೇದಾವತಿ ಹಗರಿ ನದಿಗೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಕಾರ್ಯವನ್ನು ಶೀಘ್ರವಾಗಿ ಮುಗಿಸಿದರೆ ಮುಂದಿನ ವರ್ಷವಾದರೂ ರೈತರಿಗೆ ವಿವಿಧ ಬೆಳೆಗಳನ್ನು ಬೆಳೆಯಲು ಅನುಕೂಲವಾಗ್ತದೆ ಎಂದು ಮಾಜಿ ಶಾಸಕ ಎಂಎಸ್ ಸೋಮಲಿಂಗಪ್ಪ ತಿಳಿಸಿದರು. ತಾಲೂಕಿನ ಮುದೇನೂರು ಗ್ರಾಮದ ಹತ್ತಿರ ವೇದಾವತಿ ಹಗರಿ ನದಿಗೆ ಕಟ್ಟಲಾಗುತ್ತಿರುವ ಸೇತುವೆ ಮತ್ತು ಬ್ಯಾರೇಜ್ ನಿರ್ಮಾಣ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿಯನ್ನು ಪರಿಶೀಲನೆ ನಡೆಸಿ ಗುತ್ತಿಗೆದಾರರಿಂದ ಮಾಹಿತಿ ಪಡೆದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಈ ಯೋಜನೆಗೆ ಅನುಮತಿ ನೀಡಿ ಅನುದಾನವನ್ನು ಬಿಡುಗಡೆ ಮಾಡಲಾಗಿತ್ತು. ಆದರೆ ಕೆಲವು ತಿಂಗಳು ಕಾಮಗಾರಿ ಸ್ಥಗಿತಗೊಂಡಿದ್ದು, ಕೆಲವು ದಿನಗಳ ಹಿಂದೆಯಷ್ಟೇ ಕಾಮಗಾರಿಯು ನಡೀತಾ ಇದೆ. ಸರ್ಕಾರ ನಿಗದಿಪಡಿಸಿದ ಅವಧಿಯೊಳಗೆ ಯೋಜನೆಯ ಕಾಮಗಾರಿಯನ್ನು ಮುಗಿಸಲು ಗುತ್ತಿಗೆದಾರರು ಕ್ರಮ ತೆಗೆದುಕೊಳ್ಳಬೇಕು. ನಿರ್ಮಾಣ ಕಾರ್ಯದಲ್ಲಿ ಉತ್ತಮ ಗುಣಮಟ್ಟವನ್ನು ಕಾಪಾಡಿಕೊಂಡ್ರೆ ಹೆಚ್ಚು ದಿನ ಈ ಯೋಜನೆ ಉಳಿಯಲು ಸಾಧ್ಯವಾಗ್ತದೆ. ಯೋಜನೆ ಪೂರ್ಣಗೊಳ್ಳುವುದರಿಂದ ನದಿಯಲ್ಲಿ ನೀರಿನ ಶೇಖರಣೆಯಾಗ್ತದೆ. ಆಗ ರೈತರು ವಿವಿಧ ಬೆಳೆಗಳನ್ನ ಬೆಳೆಯಲು ಸಾಧ್ಯವಾಗ್ತದೆ. ಈ ಯೋಜನೆ ಪೂರ್ಣಗೊಂಡರೆ ಒಂದು ಟಿಎಂಸಿ ನೀರು ಸಂಗ್ರಹವಾಗ್ತದೆ. ಇದರಿಂದ ಎರಡರಿಂದ ಐದು ಸಾವಿರ ಎಕರೆಗೆ ನೀರು ದೊರೆಯುತ್ತದೆ. ಬೋರ್ವೆಲ್ಗಳಲ್ಲಿಯೂ ಅಂತರ್ಜಲ ಹೆಚ್ಚಾಗ್ತದೆ. ನದಿಯಲ್ಲಿ ನಿರಂತರವಾಗಿ ನೀರು ಉಳಿದ್ರೆ ರೈತರಿಗೆ ಅನುಕೂಲವಾಗಲಿದೆ. ಆದ್ದರಿಂದ ಸರ್ಕಾರ ಯೋಜನೆ ಪೂರ್ಣಗೊಳಿಸಲು ಮುಂದಾಗಬೇಕಂತ ಹೇಳಿದರು. ಮಾಜಿ ಎಪಿಎಂಸಿ ಅಧ್ಯಕ್ಷ ಶರಣಬಸವ, ಮುಖಂಡರಾದ ಮಿಖಿಲಿ ವೀರೇಶ, ಕುಂಟ್ನಾಳ್ ಮಲ್ಲಿಕಾರ್ಜುನ, ಮಹದೇವ ಇನ್ನಿತರರು ಉಪಸ್ಥಿತರಿದ್ದರು. Raja Sab Siruguppa, N K S T V four, Ballari.
ಅಂದ್ರೆ ನೀವು ದುಡ್ಡನ್ನು ಯಾಕೆ ಖರ್ಚು ಮಾಡಕ್
ಅಲ್ಲಿ ಹಳ್ಳಕ್ಕೆ ದುಡ್ಡು ಹಾಕಿದಾರೆ ಅವರು. ಆ ಕಡೆ ಮುನ್ನೂರು ಮೀಟರ್, ಈ ಕಡೆ ಮುನ್ನೂರು ಮೀಟರ್ ಬರೀ ಹಳ್ಳಕ್ಕೆ ತೆಗ್ದಾರೆ. ನಮ್ಮ ಹಳ್ಳಕ್ಕೆ ಹಾಕಿ
ಬಂದಿದೆ ಬಂದಿದೆ ಇಲ್ಲ, ಇಲ್ಲ.
ಹಳ್ಳ ಮೀಟರ್ ಮೊದಲು ನೋಡಿದ್ರೆ.
ಅಂದಾಜು ಲ್ಯಾಂಡ್ ಎಷ್ಟು ಹೋಗ್ಬೋದು ನಿಮ್ಮ ಇದ್ರ ಪ್ರಕಾರ? ನೀರು ಸ್ಟಾಕ್ ನೀರು ಆ ಕಡೆ ಈ ಕಡೆ ಲ್ಯಾಂಡ್ ಎಷ್ಟು ನೀರು ಸ್ಟಾಕ್ ಆಗ ಅದೆಲ್ಲ ನಿಮ್ಮ.
ನೀರು ಸಾಕಾದ್ರೆ ಪಟ್ಟ